Hi friends, good morning, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಂಡೇ, ಶಾಪಿಗೂ ಹೋಗಿರಲಿಲ್ಲ. ಯಾಕಂದರೆ ಅಜ್ಜಿ ಪಾಪು ನೋಡ್ಕೊಳ್ಳೋಕ್ಕೆ ಅಜ್ಜಿ ಇರಲಿಲ್ಲ, ಅಜ್ಜಿ ಊರಿಗೆ ಹೋಗಿದ್ದಾರೆ. ಹಾಗೆ ಮಿಥುನ್ ಅವರು ಇರಲಿಲ್ಲ, ಮಿಥುನ್ ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ. ಪಾಪುಗೆ ಸ್ವಲ್ಪ ಶೀತ ಇತ್ತು, ಹಾಗಾಗಿ ನಾನು ಶಾಪಿಗೆ ಹೋಗಿಲ್ಲ. ಅಮ್ಮ ಸ್ಕೂಲ್ಗೆ ಹೋಗಿದ್ದಾರೆ, ಮಧ್ಯಾಹ್ನ ಬರ್ತಾರೆ. ಅಮ್ಮ ಬಂದಮೇಲೆ ಅಮ್ಮನ ಹತ್ರ ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ನಾನು ಇವತ್ತು ಮನೆಯಲ್ಲೇ ಇದ್ದೆ. ಹಾಗೆ ನಿನ್ನೆ ನಮ್ಮ ಕಾಲೇಜಲ್ಲಿ ಗುರುವಂದನಾ ಕಾರ್ಯಕ್ರಮ ಆಯ್ತಲ್ವಾ, ಪ್ರೋಗ್ರಾಮ್ ಆಗಿತ್ತು. ನನ್ನ ಫ್ರೆಂಡು ಸವಿತಾ ಅಂತ, childHood ಫ್ರೆಂಡು, ನಾವೆಲ್ಲ ಒಂದನೇ ಕ್ಲಾಸಿಂದನೇ ಜೊತೆಗೆ ಓದ್ ಓದ್ದೋರು. ಫ್ರೆಂಡು ಇವಾಗ ಅಮ್ಮನ ಮನೆಗೆ ಬಂದಿದ್ಲು. ನಿನ್ನೆ ಫಂಕ್ಷನಿಗೆ ಬರಬೇಕು ಅಂತೇಳ್ಬಿಟ್ಟು ಅಮ್ಮನ ಮನೆಗೆ ಬಂದಿದ್ಲು. ಹೆಂಗೂ ನಾನು ಮನೆ ಮನೇಲೇ ಇದ್ನಲ್ವಾ ಅಂತೇಳಿ ಬೆಳಗ್ಗೆನೇ ಕಾಲ್ ಮಾಡಿದ್ದೆ. ನಾನು ಹೆಂಗೂ ಮನೇಲೇ ಇರ್ತೀನಿ ಬಾ, ನೀನು ಇಲ್ಲೇ ಇದೆಯಲ್ವಾ ಅಂತೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಳೆ. ಹಾಗಾಗಿ ಫ್ರೆಂಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ನೋಡೋಣ ಇವತ್ತಿನ ಡೇ ಹೇಗಿರುತ್ತೆ ನನ್ನ ಫ್ರೆಂಡ್ ಜೊತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇಲ್ಲೇ ಪಾಪನ ಕೂರಿಸ್ಕೊಂಡಿದ್ದೀನಿ. ಯಾಕೋ ಎರಡು ದಿನದಿಂದ ಒಂಥರ ಮೂಡೇ ಸರಿಲಿಲ್ಲ, ಸಡನ್ನಾಗಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿತ್ತು ಪಾಪುಗೆ. ಇವಾಗ ಜ್ವರ ಎಲ್ಲ ಕಮ್ಮಿ ಆಗಿದೆ, ಆದರೂ ಒಂಥರ ಕಿರಿಕಿರಿ, ಒಂಥರ ಟಯರ್ಡ್ನೆಸ್. ಈಗ ಏನಪ್ಪ ನಮಗೂ ಇವಾಗ ಒಂದು ಜ್ವರ ಬಂದರೆ ಒಂಥರ ಅದರಿಂದ ಎದಳಕ್ಕೆ ಒಂದು ವೀಕ್ ಟೈಮ್ ಬೇಕಾಗುತ್ತೆ. ಹಾಗೆ ಒಂದು ನಿಮಿಷ, ಯಾರೋ ಕರ್ದಂಗಾಯ್ತು.
ಮೇಘ
ಹ್ಞೂ ನಮ್ಮಪ್ಪ ಹಾಲು ನಾನು ಇವಾಗ ಹೋಗಿ ತಗೊಬಂದೆ, ಹಾಲಿರಲಿಲ್ಲ.
ಬಿಯು ಇದೆಯಲ್ಲ ಮನೇಲಿ ಇತ್ತಲ್ಲ ಫ್ರಿಜ್ಜಲ್ಲಿ.
ಇವಾಗ ಬಿಸಿ
ಹಾ ಹಾ.
ನಮ್ಮಪ್ಪ ಬಂದಿದ್ದರು. ಹಾಗೆ ಲಾಸ್ಟ್ ಅಷ್ಟೇ ನಾನು ಒಂದು ವೀಕು ಟೂ ವೀಕ್ ವ್ಲಾಗ್ ಮಾಡಿರಲಿಲ್ಲ ಅಲ್ವಾ. ಆವಾಗ ಮಿಥುನ್ ಅವ್ರು ಕೇರಳಕ್ಕೆ ಹೋಗಿದ್ರು ಟೆನ್ ಡೇಸು. ನಾನು ಕೆಳಗಡೆ ನಮ್ಮಮ್ಮನ ಮನೇಲೇ ಇದ್ದೆ, ಹಾಗಾಗಿ ವ್ಲಾಗ್ನೂ ಮಾಡೋಕ್ಕಾಗಿರಲಿಲ್ಲ ಮತ್ತು ಬ್ಯುಸಿ ಆಗಿಬಿಟ್ಟಿದ್ದೆ. ಶಾಪಲ್ಲಿ ಜಾಸ್ತಿ ಕೆಲಸ ಇರ್ತಿತ್ತು, ಹಾಗಾಗಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿರ್ಲಿಲ್ಲ ಅಂತೇಳಿ ಒಂದು ಬ್ರೇಕ್ ಆಗಿಬಿಡ್ತು. ಇವಾಗ ಮತ್ತೆ ಬಂದಿದ್ದರು, ಇವಾಗ ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ. ನಿನ್ನೆ ನೈಟ್ ಹೋಗಿರೋದು, ಇವತ್ತು ನೈಟ್ ಬಂದ್ಬಿಡ್ತಾರೆ. ಇವತ್ತು ನೈಟ್ ಬರಲ್ಲ, ಇವತ್ತು ನೈಟ್ ಅಲ್ಲಿಂದ ಹೊರಡ್ತಾರೆ. ನಾಳೆ ಬೆಳಗ್ಗೆ ಆಗೋಷ್ಟೊತ್ತಿಗೆ ಇಲ್ಲಿ ರೀಚ್ ಆಗ್ತಾರೆ. ಇವಾಗ ನಮ್ಮ ಅಜ್ಜಿ ಇಂಪಾರ್ಟೆನ್ಸ್ ಎಷ್ಟು ಅಂತ ಗೊತ್ತಾಗುತ್ತೆ. ಇವಾಗ ನೋಡಿ, ನಮ್ಮ ಅಜ್ಜಿ ಒಂದಿನ ಇಲ್ಲ ಅಂದ್ರೂ ನನಗೆ ಪಾಪನ ಬಿಟ್ಟು ಹೋಗೋಕ್ಕೆ ಎಲ್ಲಿ ಬಿಟ್ಟು ಹೋಗೋದು, ಹೆಂಗೆ ಶಾಪಿಗೆ ಹೋಗೋದು, ಶಾಪಿಗೆ ಕರ್ಕೊಂಡು ಹೋದ್ರೆ ನನ್ನ ಒಂದು ಕೆಲಸ ಆಗಲ್ಲ. ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ತಾಳೆ ಅಷ್ಟೇ, ಆಮೇಲೆ ಎತ್ಕೋ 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 ಅಂತ ಇದು ಮಾಡ್ತಾಳೆ. ಒಂದು ಕಸ್ಟಮರ್ ಬಂದರೂ ಮೆಟೀರಿಯಲ್ ಕೊಡೋಕ್ಕಾಗಲ್ಲ, ಅಷ್ಟು ಹಿಂಸೆ ಆಗುತ್ತೆ. ಇವಾಗ ನೋಡಿ, ನಮ್ಮ ಅಜ್ಜಿ ಇದ್ದಿದ್ರೆ ನಮ್ಮ ಅಜ್ಜಿ ಹತ್ರ ಬಿಟ್ಟು ಹೋಗ್ತಿದ್ದೆ, ಯಾವುದೇ ಟೆನ್ಷನ್ ಇಲ್ದಲೆ.
ಪಾಪ ನಮ್ಮ ಅಜ್ಜಿನೂ ಅಷ್ಟೇ, ಪಾಪುಗೆ ಇವಾಗ ಎರಡು ವರ್ಷ ತುಂಬಿದೆ. ಎರಡು ವರ್ಷ ತುಂಬಿ ನಮ್ಮ ಅಜ್ಜಿ ಒಂದಿನನೂ ಯಾರ ಮನೆಗೂ ಹೋಗಿ ಉಳಿ ಉಳ್ದೇ ಇಲ್ಲ. ಅವಾಗಾಗಿದ್ದರೆ ಹೋಗ್ತಾಯಿದ್ರು, ಅವ್ರ ತಂಗಿ ಮನೆಗೆಲ್ಲ ಹೋಗ್ಬಿಟ್ಟು ಒಂದು ನಾಲ್ಕು ದಿನ ಐದು ದಿನ ಎಲ್ಲ ಇದ್ದು ಬರ್ತಾಯಿದ್ರು. ನನಗೆ ಪಾಪು ಡೆಲಿವರಿ ಆದಮೇಲಂತೂ ನಮ್ಮ ಅಜ್ಜಿ ಯಾರ ಮನೆಗೂ ಹೋಗಿಲ್ಲ. ಯಾಕಂದರೆ ಅಲ್ಲೋಗಿ ಉಳಿದ್ರೆ ಪಾಪ ನೋಡ್ಕೊಳ್ಳೋರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಎಲ್ಲಾದರೂ ಹೋದ್ರೂ ರಾತ್ರಿ ಆಗೋಷ್ಟೊತ್ತಿಗೆ ಸಂಜೆ ಆಗೋಷ್ಟೊತ್ತಿಗೆ ಮನೆಗೆ ಬಂದ್ಬಿಡ್ತಾಯಿದ್ರು. ಇವಾಗ ಸ್ವಲ್ಪ ಪಾಪುಗೆ ಎರಡು ವರ್ಷ ಆಗಿದೆ ಅಲ್ವಾ, ಮಿಥುನು ಇದ್ದಾರೆ, ಅವರಿಗೆ ಗೊತ್ತಿಲ್ಲ ಮಿಥುನವರು ಇರಲ್ಲ ಅಂತ ಹೇಳ್ಬಿಟ್ಟು. ಇರಲ್ಲ ಅಂತ ಗೊತ್ತಿದ್ರೆ ನಮ್ಮ ಅಜ್ಜಿ ವಾಪಸ್ ಬಂದ್ಬಿಡ್ತಾ ಇತ್ತು. ಅವ್ರಿಗೆ ಗೊತ್ತಿಲ್ಲ ಇವಾಗ ಮಿಥುನವರು ಬೆಂಗಳೂರಿಗೆ ಹೋಗ್ತಾರೆ, ಯಾರೂ ಇರಲ್ಲ ಪಾಪ ನೋಡ್ಕೊಳ್ಳೋಕ್ಕೆ ಅಂತ. ಹಂಗಾಗಿ ನಮ್ಮ ಅಜ್ಜಿ ಹೋಗಿದ್ದು. ನಾನು ಒಂದೊಂದು ದಿನ ಅಲ್ವಾ ಹೋಗಿ ಬರಲಿ ಅಂತೇಳಿ ಸುಮ್ಮನೆ ಆಗಿದೆ ಆಗಿದ್ದೆ. ಇನ್ನು ಪಾಪಕ್ಕೆ ತ್ರೀ ಮಂತ್ ಆದಮೇಲೆ
ಇನ್ನೊಂದು ಕೊಡು.
ಇನ್ನೊಂದು ಬೇಡ ಸಾಕು,
ಇನ್ನೊಂದು ಕೊಡು.
ಮೊಬೈಲು
ಇನ್ನೊಂದು ಕೊಡು. ಇನ್ನೊಂದು
ಚಿಪ್ಸ್ ತಿಂತ ಇದ್ಲು, ಇನ್ನೊಂದು ಕೊಡುವಂತೆ.
ಇನ್ನೊಂದು ಕೊಡು ಮಮ್ಮಿ.
ಹ್ಞೂ ಕೊಡ್ತೀನಿ ತಡೀರಿ ಚಿನ್ನ. ಇವಾಗ ಒಂದು ತ್ರೀ ಮಂತ್ ಆದಮೇಲೆ ಹ್ಞೂ ಕೂತ್ಕೊಂಡಿರಿ. ಇನ್ನೊಂದು ತ್ರೀ ಮಂತ್ ಆದಮೇಲೆ ಪಾಪುಗೆ two and half month years ಆಗುತ್ತೆ.
ಮಮ್ಮಿ, ಇನ್ನೊಂದು ಕೊಡು.
ಆವಾಗ ನಮ್ಮ ಶಾಪ್ ಮುಂದೆನೇ ಬೇಬಿ ಸಿಟ್ಟಿಂಗ್ ಇದೆ, ಅಲ್ಲಿಗೆ ಹಾಕೋಣ ಅಂತ ಇದ್ದೀವಿ. ಇವಾಗ ಹೆಂಗೂ ಮನೇಲಿರೋದು ಒಂದೇ, ಅಲ್ಲಾದರೆ ಮಕ್ಕಳ ಜೊತೆ ಬೆರೆಯುತ್ತೆ.
ಮಮ್ಮಿ, ಇನ್ನೊಂದು.
ಒಂದು ನಿಮಿಷ, ಒಂದು ಚಿಪ್ಸ್ ಕೊಟ್ಟು ಬರ್ತೀನಿ. ಬೆಳಗಿಂದನೂ ಏನು ತಿಂದಿಲ್ಲ, ಬರೀ ಹಾಲು ಕುಡಿತಾ ಇತ್ತು. ಹಂಗಾಗಿ ಹಾಲು ತರಕ್ಕೆ ಹೋಗಿದ್ದೆ. ಅವಾಗ ಚಿಪ್ಸ್ ಬೇಕು ಅಂತ ಹೇಳಿದ್ಲು ಅಂತೇಳಿ ಚಿಪ್ಸ್ ಕೊಡುತ್ತೆ. ಎರಡು ಪ್ಯಾಕ್ ತೊಗೊಂಡಿದ್ದು ನೋಡಿದ್ಲಲ್ವ, ಅದಕ್ಕೆ ಮಮ್ಮಿ ಇನ್ನೊಂದು, ಮಮ್ಮಿ ಇನ್ನೊಂದು, ಮಮ್ಮಿ ಇನ್ನೊಂದು ಅಂತೆ. ಕಲ್ಲ ಹಾಗೆ ಅದೇ ನಮ್ಮ ಶಾಪ್ ಮುಂದೆನೇ ಇರೋದು ಬೇಬಿ ಸಿಟ್ಟಿಂಗು. ಹಾಗಾಗಿ ಅಲ್ಲಿಗೆ ಬೇಬಿ ಸಿಟ್ಟಿಂಗಿಗೆ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಅದೇ ಇವಾಗ ಅಜ್ಜಿ ಮನೇಲಿ ಇದ್ದಾಳೆ, ಅಜ್ಜಿ ನೋಡ್ಕೋತಾ ಇರ್ತಾರಾ, ಅಲ್ಲಿಗೆ ಹಾಕಿದ್ರೆ ಸ್ವಲ್ಪ ಮಕ್ಳ ಜೊತೆ ಎಲ್ಲ ಬೆರೀತಾಳೆ. ಹಾಗೆ ಅಲ್ಲೂ A B C D one two three ಎಲ್ಲ ಹೇಳ್ಕೊಡ್ತಾರೆ, ಕಲ್ತಂಗೂ ಆಗುತ್ತೆ, ನಮಗೂ ಒಂದು ಸ್ವಲ್ಪ ರಿಸ್ಕ್ ಇದಾಗುತ್ತೆ. ಶಾಪ್ ಮುಂದೆನೇ ಇರುತ್ತಾ, ಮಧ್ಯಾಹ್ನ ತನಕ ಅಲ್ಲಿರ್ತಾಳೆ, ಮಧ್ಯಾಹ್ನ ಮೇಲೆ ನಮ್ಮಮ್ಮ ಕರ್ಕೊಬರ್ತಾರೆ, ಹಾಗೆ ಮೇಂಟೈನ್ ಆಗಿಬಿಡುತ್ತೆ ಅಂತೇಳಿ ಇನ್ನೊಂದು ತ್ರೀ ಮಂತು. ಆಮೇಲೆ ಟೂ ಟೂ ಆ್ಯಂಡ್ ಹಾಫ್ ಇಯರ್ಗೆ ಅಲ್ಲಿ ಗೊತ್ತಿ ಮತ್ತೆ ಗೊತ್ತಿರೋರೇ ಆಂಟಿ ಅಲ್ಲಿರೋದು. ಅವರು ಅದನ್ನೇ ಹೇಳಿರೋದು, ಕಳಿಸು ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ದಾರೆ. ಅವ್ರು ಚೆನ್ನಾಗಿ ನೋಡ್ಕೋತಾರೆ, ಹಾಗಾಗಿ ಆ ಧೈರ್ಯದಲ್ಲಿ ಕಳಿಸೋದು. ನೋಡಬೇಕು ಅಲ್ಲಿಗೆ ಹೋದ್ಮೇಲೆ ಎಷ್ಟೊತ್ತಿ ಹೊಡ್ತ ತಿಂದು ಹೊಡೆದು ಬರ್ತಾಳೆ ಅಂತ ನೋಡಬೇಕು. ಫ್ರೆಂಡ್ ಬರ್ತೀನಿ ಅಂದಿದ್ಲು, ಕಾಲ್ ಮಾಡಿದ್ದೀನಿ, ಒಂದು ಟೆನ್ ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ದಾಳೆ. ಏನಿಲ್ಲ, ಇವಾಗ ಒಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಕ್ಕಿದೆ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಬೇಗ. ನಾನು ಕೆಳಗಡೆ ಮನೇಲೇ ಇದ್ದೆ, ಮಿಥುನವರು ನೈಟ್ ಹೋಗಿದ್ರಲ್ವಾ ಅಂತ ಹೇಳ್ಬಿಟ್ಟು ಕೆಳಗೆ ಮನೇಲೇ ಇದ್ದೆ. ಇವಾಗ ಮೇಲೆ ಬಂದೆಲ್ಲ ಕ್ಲೀನ್ ಎಲ್ಲ ಮಾಡಿದ್ದೀನಿ. ನೋಡಬೇಕು, ಫ್ರಿಜ್ಜಲ್ಲಿ ಮೀನಿದೆ, ಹಾಗೆ ಸ್ವಲ್ಪ ಗಸಿ ಮಾಡ್ತೀನಿ, ಮೀನು ಗಸಿ ಮಾಡಿಬಿಟ್ಟು ರೈಸ್ ಮಾಡ್ತೀನಿ. ಅವಳು ಪಾಪುನ ಕರ್ಕೊಬರ್ತಾಳೆ, ಅವಳಿಗೂ ಒಂದು ಪಾಪು ಇದೆ, ಗಂಡು ಪಾಪು ರಿಷಿ ಅಂತ ಹೇಳ್ಬಿಟ್ಟು ಅವಳು ವ್ಲಾಗ್ ಮಾಡ್ತಾಳೆ. ಓಕೆ, ಹಾಗಾದರೆ ಬನ್ನಿ, ಇವತ್ತು ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹ್ಞೂ, ಇದು ಇಟ್ಕೋ ಡ್ರೆಸ್, ಇವಾಗ ನೋಡು ಹಾಕ್ತೀನಿ. ಬನ್ನಿ ಇಲ್ಲಿ ಹೊಸ ಡ್ರೆಸ್ ಹಾಕೋಣ. ಇದು ಯಾರು ತಗೊಬಂದಿದ್ದು ಹೇಳಿ ಡ್ರೆಸ್ಸು?
ಆಂಟಿನಾ? ಆಂಟಿಗೆ thank you ಹೇಳಿ. Thank you aunty ಅನ್ನಿ ಹೇಳು.
ಇದು ಚೆನ್ನಾಲ್ಲ.
ಓ, ಇದು ಚೆನ್ನಾಗಿ.
ಇದು ಚೆನ್ನಾಲ್ಲ.
ಹಾಂ.
ಇದು ಇದು
ಇದು ಚೆನ್ನ. ನಾನು ನಾನು ಬಿಟ್ಟು.
ಇದಾಗುತ್ತಾ ಇಲ್ವೋ? ನೀನೇ ಬಿಚ್ಚಿದ್ದು.
ನಾವು
ಟೂ ಟು ತ್ರೀ ಇಯರ್ಸ್ ಅಂತ ಇದೆಯಲ್ಲ ಅದರಲ್ಲಿ
ನಾನು
ಹಾಂ ಹಾಂ
ಅಲ್ವಾ?
ನಾನು ಹಾಕಿದ್ದು.
ನೀನ್ ಹಾಕಿದ್ ಜಾಣಲ್ಲ.
ಆಗುತ್ತೆ. ನಾನು ಟೀ ಶರ್ಟೇ ನಂಗೆ ಡೌಟ್ ಇದ್ದಿದ್ದು, ಅದು ಎಕ್ಸ್ಪೆಂಡ್ ಆಗುತ್ತಲ್ಲ.
ಹ್ಮ್
ಓ, ಆಗುತ್ತೆ ಬಿಡು. ಟಾಪ
ಬನ್ನಿ, ಇದನ್ನ ಹಾಕೋಣ, ಸ್ಕರ್ಟ್ ಹಾಕೋಣ.
ಹಿಂಗೆ ಅದು ಫ್ರಂಟ್. ಹಾಂ, ಬಾ ಮಗನೇ.
ಹ್ಮ್ ಇಡ್ಲಿ. ಇವಾಗ
ಚೌಕಿಯಲ್ಲಿ.
ಚಾಕಿ ಅಲ್ಲಿ ಪಾಪು ಕೈಯಲ್ಲಿದಲ್ಲ,
ಹ್ಞೂ.
ಅದು ತಮ್ಮ ಪಾಪು. ಪಾಪು ಹೆಸರೇನು ಹೇಳಿ? ಪಾಪು ರಿಷಿ. ಬಾ ಇಲ್ಲಿ, ಹಾಕು ಹಾಕು.
ಪಾಪು.
ಹ್ಮ್ ನಿನ್ನ ಮಗನೂ ಹಂಗೆ ನಡುಕು.
ಮಗನೇ ಭೂಷಂಡ ಇಂಜಿ
ಫ್ರಂಟ್ ಹಾಂ ಇದಲ್ವಾ?
ಫ್ರಂಟ್. ಹಾಂ ಹಾಂ, ಅದೇ ಅದೇ.
ಇಲ್ಲಿ ಇಲ್ಲೊಂದಿದೆಯಲ್ಲ ಅದಲ್ವಾ?
ಹಾಂ,
ಬಾ ನೀನು ಒಂಚೂರು ಡ್ರೆಸ್ ಹಾಕ ತನಕ ಕರೆಕ್ಟ್ ಆಗುತ್ತೆ.
ಆಗುತ್ತಲ್ಲ.
ಹ್ಞೂ ಮೇಲೆ ಹಾಕ್ಬೇಕಾಗಿತ್ತಲ್ಲ ನಾನು.
ಹ್ಞೂ, ಚೂರು.
ತಡೀದೀಯಾ?
ಅಯ್ಯೋ ಅಯ್ಯೋ, ಇವಾಗ ನಮಗೆ ಹೋಗೋದು ಬೇಡವಾ?
ಅದಕ್ಕೆ ಮಗುನ್ ನೋಡಿ ಖುಷಿ ಆಗ್ತಾ ಇದೆ. ನಿಂಗೆ ಇನ್ನೊಂದು ತಮ್ಮ ಪಾಪು ಬೇಕಾ? ಹ್ಞೂ ಹಂಗಾದ್ರೆ ನೋಡೋಣ ಆಟ ಆಡೋಕ್ಕೆ.
ಹ್ಞೂ,
ನಿಂಗೆ ಇನ್ನೊಂದು ಪಾಪು ಬೇಕಾ?
ಕರೆಕ್ಟ್ ಆಯ್ತಲ್ಲ.
ಹ್ಞೂ ಎಲ್ಲಿ ನೋಡೋಣ ತಡಿ. ಚಂದ ಚಂದ ಹಾಕೊಂಡು ಇವಾಗ ನಾವೆಲ್ಲ ಹೋಗ್ತೀವಲ್ಲ. ಡ್ರಾ ಹ್ಞೂ ಡ್ರಾ
ಬೇಕಲ್ಲಿ.
ಬೇಕಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ?
ಬೇಕಲ್ಲಿ.
ಹ್ಞೂ ನಿನ್ನ ಹೆಸ್ರೇನು ಹೇಳು ಆಂಟಿಗೆ ಹೇಳಿ, ನಿಮ್ಮ ಹೆಸ್ರೇನು ಅಂತ.
ಹೆಸ್ರೇನು ನಿನ್ನ ಹೆಸ್ರೇನು ಹೇಳು, ಹೇಳ್ಬೇಕಪ್ಪ.
ಹ್ಞೂ ಹೇಳು ಬೇಗ ಆಂಟಿಗೆ.
ಆಯ್ತಲ್ಲ, ಕರೆಕ್ಟ್ ಆಗುತ್ತಲ್ಲ ಮೇಗ.
ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ?
ಹ್ಞೂ,
ಚೆನ್ನಾಗಿದೆ ಡ್ರೆಸ್ಸು? ಕನ್ನಡಿಲಿ ನೋಡ್ಕೋತೀರಾ ಚೂರು?
ನಾನು ಅವ್ರ ಹತ್ರ ಜಿಗಿ ಜಿಗಿ ಫ್ರಾಕ್ ಬೇಡ ಬೇಡ ಅಂದ್ಬಿಟ್ಟು ನಂಗೆ ಇಷ್ಟನೇ ಇಲ್ಲ ಮೇಗ ಜಿಗಿ ಜಿಗಿ ಫ್ರಾಕು.
ಹಾ, ಇದೇ ಒಳ್ಳೇದು ಮಕ್ಳಿಗೆ ಕಣೆ.
ಇಲ್ಲಿ ಕನ್ನಡಿ ನೋಡಕ್ ಹೋಗಿದ್ದ, ಅಡುಗೆ ರೂಮಲ್ಲಿ ಅಡುಗೆ ಮಾಡಕ್ ಹೋದ?
ಏನು
ಹಾಂ, ಎಲ್ಲೋದೆ?
ಇಲ್ಲಿ.
ಓ ಮೆಲ್ಲ ಮಗನೇ.
ಪಪ್ಪಲ್ಲಿ.
ಪಾಪಿಲ್ಲಿ
ಇವಾಗ ಸ್ವಲ್ಪ ಹೊತ್ತಾಯ್ತು ಬಂದು ಡ್ರೆಸ್ ತಗೊಬಂದಿದ್ದಾಳೆ. ಚಿಕ್ಕದಾಗುತ್ತೆ ಅಂತ ಅಂದ್ಕೊಂಡ್ವಿ, ಕರೆಕ್ಟು ಸೈಜು.
ಹ್ಮ್ ಅಲ್ಲ
ಹ್ಞೂ
ಚೆನ್ನಾಗಿ ಕಾಣಿಸುತ್ತಲ್ಲ ಅಪ್ಪ.
ನಾನು ಡೆಲಿವರಿ ಆಗಿ ಹಾಸ್ಪಿಟಲಿಗೆ ಬಂದಿದ್ದಿದ್ದು, ಆಮೇಲೆ ಪಾಪು ನೋಡಿರಲಿಲ್ಲ.
ಆಮೇಲೆ ನಾನು ಪಾಪು ನೋಡೇ ಇಲ್ಲ.
ಇವಾಗ ಪಾಪುಗೆ ಎರಡು ವರ್ಷ, ಇವಾಗ ನೋಡ್ತಿರೋದು. ಇಸ್ಕೊಂಡ್ಲಾ
ಇಲ್ಲ, ಇವನು ಹೊಡಿಯಕ್ ಹೋಗಿ
ತಮ್ಮ ಪಾಪು?
ಜೋರಿದೆ ಈ ಪಾಪು, ಸರಿಯಾಗಿ ಹೊಡಿಯುತ್ತೆ ಮಗನ್ನೇ.
ಹ್ಞೂ ನೋಡಿ ರೌಡಿ ಅಂತೆ ರಿಷಿ, ರಿಷಿ ರೌಡಿ.
ಅವನಿಗೆ ಅವನೇ ಹೊಡ್ಕೊಳ್ಳೋದು ನೋಡು,
ಅಯ್ಯೋ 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 ಅಯ್ಯೋ,
ಅವನಿಗೇನೋ ಅದ್ರಲ್ಲಿ ಬೇಕು.
ಹಿಂಗಂದು ಕೈ ತೋರ್ಸದ್ ನೋಡಲ್ಲಿ.
ರಿಷಿ ಅವಡಂಡ್ರಿ, ರಿಷಿ ರಿಷಿಗೆ ರೂಮ್ ಕೊಡ್ಕ ರಿಷಿ.
ಪಾಪಗೊಂದು ಚಾಕಿ ಕೊಟ್ಟ ನೀನು?
ಅವನೆಲ್ಲ ಹಾಕಿರ್ತಾನೆ.
ನೋಡಲ್ಲಿ ಪಾಪಗೂ ಒಂದು ಪಪ್ಪಿ ಕೊಡ್ಬೇಕಂತೆ, ಪಪ್ಪಿ ಕೊಡುತ್ತಂತೆ. ಒಂದು ಪಪ್ಪಿ ಕೊಡಿ ಪಾಪುಗೆ, ಕೊಡಿ ಪಾಪುಗೊಂದು. ಹ್ಞೂ ಜಾನ ಅಲ್ಲ, ಆ ಮುಚ್ಚುಳ ಬೇಕಂತೆ ಪಾಪುಗೆ.
ತಕತ್ತು.
ತಗೋತಾ? Good girl.
Riya baby Dress ಇಷ್ಟ ಆಯ್ತಾ?
ನನ್ನ ಫ್ರೆಂಡ್ನ ಅವರಪ್ಪ ಕರ್ಕೊಬಂದುಬಿಟ್ಟು ಹೋದರು. ನಾನು ಕೆಲವೊಂದು ಫೋಟೋಸ್ ತೆಗಿಯೋಣ ಅಂತೇಳ್ಬಿಟ್ಟು, ಫೋಟೋಸ್ ತೆಗಿಯೋಕ್ಕೆ ಇಬ್ಬರು ಸರಿಯಾಗಿ ಕೂತ್ಕೋತಿರ್ಲಿಲ್ಲ. ಹಂಗಾಗಿ ವೀಡಿಯೋ ಮಾಡಿಬಿಟ್ಟು ಅದರಲ್ಲಿ ಯಾವುದಾದ್ರೂ ಚೆನ್ನಾಗಿರೋ ಫೋಟೋಸ್ ಇದ್ದರೆ ಕ್ಲಿಕ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಒಟ್ಟಿಗೆ ಕೂರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ವಿ. ನನ್ನ ಮಗಳು ಯಾವಾಗಲೂ ಕಿತಾಪತಿ ಕಿತಾಪತಿ ಅಂತಿದ್ದೆ, ಇವನು ಅಷ್ಟೇ ಕಿತಾಪತಿನೇ, ಎಷ್ಟು ತುಂಟ. ಅದಕ್ಕೆ ನಾನು ಅನ್ಕೋತಿದ್ದೆ, ಹೆಂಗೆ ಪಾಪುನ ಇಟ್ಕೊಂಡು ಅವಳು ಒಂದೇ ಒಬ್ಬೇ ಮನೆ ಮೇಂಟೈನ್ ಮಾಡ್ತಾಳೆ ಅಂತೇಳ್ಬಿಟ್ಟು. ಮನೆ ಕೆಲಸ ಎಲ್ಲ ಅವಳ ಹಸ್ಬೆಂಡ್ ಡ್ಯೂಟಿಗೆ ಹೋದರೆ ಇವಳೇ ಎಲ್ಲ ಕೆಲಸ ಮನೇಲೆಲ್ಲ ಕೆಲಸನೂ ಮಾಡ್ತಾಳಲ್ವ, ಹೆಂಗೆ ಹಿಡ್ಕೊಂಡು ಮಾಡ್ತಾಳೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಾಪು ಮಲಗಿದ್ದಾಗ ಬೇಗ ಅಡುಗೆ ಎಲ್ಲ ಮಾಡ್ಕೋತಾಳಂತೆ, ಅದೇ ಹಸ್ಬೆಂಡ್ ಬಂದಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾಯಿದ್ಲು. ಹೀಗೆ ನೋಡಿ. ಆಮೇಲೆ ಪಾಪು ಜೊತೆ ಎಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ತೆಗ್ಸೋಣ ಅಂತೇಳ್ಬಿಟ್ಟು ಡ್ರೆಸ್ ತೊಗೊಬಂದಿಲ್ಲಲ್ವ, ಅದನ್ನೇ ಹಾಕಿಬಿಟ್ಟಿದ್ದೆ. ಚೆನ್ನಾಗಿ ಕಾಣಿಸ್ತಿತ್ತು ನನ್ನ ಮಗಳಿಗೆ. ನೋಡಿ, ನಾವಿಬ್ಬರು ಅಂಗನವಾಡಿಯಿಂದನೂ ಫ್ರೆಂಡು. ಇವಾಗ ನನ್ನ ಮಕ್ಕಳು, ನನ್ನ ಮಗಳಿಗೆ ಟೂ ಇಯರು, ಅವಳು ಮಗನಿಗೆ ಒನ್ ಇಯರು. ಅವಾಗಿಂದ ಇವರಿಬ್ಬರು ಫ್ರೆಂಡು. ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮ ಮನೆ ಮುಂದೆನೇ ಇವರು ಮೊದಲು ಮನೆ ಮಾಡ್ಕೊಂಡಿದ್ದಿದ್ದು. ಅವಾಗಂತೂ ದಿನದ ಇಪ್ಪತ್ನಾಲ್ಕು ಗಂಟೆನೂ ಅವ್ರ ಮನೇಲಿ ನಾನು, ನಮ್ಮ ಮನೇಲಿ ಅವರು, ಹಂಗೆ ಇದ್ದಿದ್ದು. ಎಷ್ಟು ಮೆಮೊರೀಸ್ ಇದೆ ಅಂದರೆ ನಮ್ಮಲ್ಲಿ, ನಾವು ಎಷ್ಟು ಆಟ ಆಡಿದ್ದೀವಿ, ಎಷ್ಟು ಜಗಳ ಮಾಡಿದ್ದೀವಿ.
ಅಯ್ಯೋ ಲೆಕ್ಕನೇ ಇಲ್ಲ, ಅಷ್ಟೊಂದೆಲ್ಲ ಮೆಮೊರೀಸ್ಗಳಿದೆ. ಚಿಕ್ಕ ನಾವೊಂದು ಸಿಕ್ಸ್ತು ಫಿಫ್ತು ಹಾಗೆಲ್ಲ ಓದುವಾಗ ಟೀಚರ್ ಆಟ ಅಂತೆ, ಆಮೇಲೆ ಟೆನ್ ರುಪೀಸಿಗೆಲ್ಲ ಗೊಂಬೆ ಎಲ್ಲ ಸಿಗ್ತಿತ್ತು. ಆ ಗೊಂಬೆಗಳನ್ನೆಲ್ಲ ತೊಗೊಬಂದು ಆಟ ಆಡೋದು, ಅದಕ್ಕೆ ಮದುವೆ ಮಾಡೋದು, ಆ ಥರ ಎಲ್ಲ ಆಟ ಆಡಿದ್ವಿ. ಆವಾಗ ಅಶ್ವಿನಿ, ಜಯಲಕ್ಷ್ಮಿ, ನಮ್ಮ childWood ಮೆಮೊರೀಸ್ ತುಂಬಾ ಇದೆ. ನಮ್ಮ ಮನೆ ಹತ್ರ ಇದ್ದಿದ್ದು ಅಶ್ವಿನಿ, ಜಯಲಕ್ಷ್ಮಿ, ಸಲ್ಮಾ, ಫರ್ಜಾನಾ. ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ, ಇವಾಗ ನನ್ನ ಮಗಳನ್ನೇ ತೊಗೊಳ್ಳಿ, ಏನಾದರೂ ಮಮ್ಮಿ ಬಾಬಾ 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 ಅಂದರೆ ಮೊಬೈಲು, ಒಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಮೊಬೈಲ್ ಕೊಡು ಅಂತ ಕೇಳ್ತಾಳೆ. ನಾವು ಆ ಥರ ಎಲ್ಲ ಮೊಬೈಲ್ ನೋಡಿರೋ ನೆನಪೇ ಇಲ್ಲ. ಆ್ಯಕ್ಚುಲಿ ನಾವು first P U first P ಯುಗೆ ಹೋಗೋವಾಗ ನಾವು ಮೊಬೈಲ್ ತೊಗೊಂಡಿದ್ದು ಅನಿಸುತ್ತೆ. ಅಲ್ಲಿ ತನಕ ಯಾವುದೇ ಮೊಬೈಲ್ ಇಲ್ಲ, ಏನಿಲ್ಲ, ಗೇಮು ಗೀಮು ಅಂತ ಬರೀ ಹೊರ್ಗಡೆನೇ ರೋಡಲ್ಲೇ ಆಟ, ಬರೀ ಆಟ, ಇದೇ ಮೆಮೊರೀಸು. ಸ್ಕೂಲ್ಗೆಲ್ಲ ರಜಾ ಮಾಡಿ ಸ್ಕೂಲ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಮನೆ ಒಳಗೆ ಹೋಗಿ ಕತ್ ಕೂತ್ಕೊಂಡಿದ್ದೆಲ್ಲ ನೆನಪಿದೆ ನಮಗೆ. ಮುಂದ್ಗಡೆಯಿಂದ ಬೀಗ ಹಾಕಿ ಹಿಂದ್ಗಡೆ ಬಾಗಿಲಿಂದ ಆಟ ಆಡಿರೋದೆಲ್ಲ ನೆನಪಿದೆ. ಆಮೇಲೆ ನಾನು ನಮ್ಮ ಮನೆಗೆ ಬರೋತ್ತಿಗೆ ನಮ್ಮ ಅಮ್ಮ ನಮ್ಮ ಮನೆ ಟೆರಸ್ ಮೇಲಿಂದ ನೋಡಿ ರಾತ್ರಿ ಬಂದು ಬೈಗಳ ಬೈಗಳ ಹಂಗೆಲ್ಲ ಆಟ ಆಡಿದ್ದೀವಿ. ಒಂದಿನ ಅವಳು ರಜಾ ಹಾಕಿ, ಇವಾಗ ಮಕ್ಕಳೆಲ್ಲ ಸ್ಕೂಲಲ್ಲಿ ಟೀಚರ್ಸ್ಗೆಲ್ಲ ಅಡ್ಡ ನೇಮೆಲ್ಲ ಇಟ್ಟಿರ್ತಾರಲ್ವ, ಆ ಥರ ಎಲ್ಲ ನನ್ನ ಫ್ರೆಂಡ್ ಇಟ್ಟಿದ್ಲು. ಅವಳೊಂದಿನ ರಜಾ ಹಾಕಿದಾಗ ನಾನು ಟೀಚರ್ಗೆಲ್ಲ ಹೇಳ್ಕೊಟ್ಟಿದ್ದೆ. ನೆಕ್ಸ್ಟ್ ಡೇ ಅವಳಿಗೆ ಬಂದು ಸ್ಕೂಲಲ್ಲಿ ಹೋದೆ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ನಗೆ ಬರ್ತಾಯಿದೆ. ಚೆನ್ನಾಗಿತ್ತು ಆವಾಗಿನ ಡೇಸ್ಗಳೇ ಒಂಥರ ಚೆನ್ನಾಗಿತ್ತು. ಎಷ್ಟು ಎಂಜಾಯ್ ಮಾಡಿದ್ದೀವಿ ಗೊತ್ತಾ ನಾವು ಆವಾಗಿನ ಕಾಲದಲ್ಲಿ. ಮತ್ತು ನಾನು ಮೀನು ಸಾರೇ ಮಾಡಿದ್ದೆ. ಮೀನು ಸಾರು ಮಾಡಿಬಿಟ್ಟು ಒಂದು ಮೊಟ್ಟೆ ಬೇಯಿಸಿದ್ದೆ ಅಷ್ಟೇ. ಚಿಕನ್ ಏನಾದರೂ ತರ್ಸಿ ಮಾಡೋಣ ಅಂದರೆ ತಂದ್ಕೊಡೋರು ಯಾರೂ ಇರಲಿಲ್ಲ, ಮಿಥುನೂ ಇರಲಿಲ್ಲ, ಅಪ್ಪನೂ ಅಣ್ಣ ಇಬ್ಬರು ಬ್ಯುಸಿ ಆಗಿಬಿಟ್ಟಿದ್ರು. ಹಾಗಾಗಿ ಫ್ರಿಜ್ ಇತ್ತು, ಫ್ರಿಜ್ಜಲ್ಲಿ ಮೀನಿತ್ತು, ಅದನ್ನೇ ಸ್ವಲ್ಪ ಗ್ರೇವಿ ಥರ ಮಾಡಿದೆ. ಬಟ್ ಚೆನ್ನಾಗಾಗಿರಲಿಲ್ಲ, ದಿಢೀರಂತ ಮಾಡಿದೆ, ಕರೆಂಟ್ ಬೇರೆ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಾಗಿರಲಿಲ್ಲ, ಆದರೂ ಚೆನ್ನಾಗಿದೆ ಅಂತೇಳಿ ಊಟ ಮಾಡಿದ್ಲು. ಆಮೇಲೆ ನಮ್ಮಮ್ಮ ಹೇಳ್ತಿತ್ತು, ಸಾರು ಚೆನ್ನಾಗೇ ಇಲ್ಲ ಸವಿತಾ ಹೋಗಿ ಹೇಳ್ತಾಳೆ, ನೀನು ವೀಡಿಯೋದಲ್ಲಿ ಮಾತ್ರ ಅಡುಗೆ ಚೆನ್ನಾಗಿ ಮಾಡೋದು, ನಿಜವಾಗ್ಲೂ ಚೆನ್ನಾಗಿ ಮಾಡಲ್ಲ ಅಂತ ಏನಿಲ್ಲ, ಅದು ಮಿಸ್ ಆಗಿಬಿಡುತ್ತಲ್ವ ಒಂದೊಂದು ಸತಿ, ತುಂಬ ಇಂಟ್ರೆಸ್ಟ್ ಇಟ್ಟು ಮಾಡಿದಾಗಲೇ ಅದು ಚೆನ್ನಾಗಾಗಲ್ಲ. ನೆಕ್ಸ್ಟು ಹೊರಡ್ತೀನಿ ಅಂತೇಳಿ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಕೆಳಗೆ ಮನೆಗೆ ಬಂದ್ವಿ. ಇದೊಂದು ಟಾಯ್ ನಾವು ಮೊನ್ನೆ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ವಿ, ಸಖತ್ತಾಗಿತ್ತು. ಅದರಲ್ಲಿ ನನ್ನ ಮಗಳು ಆಡೋಕ್ಕಿಂತ ನಾನೇ ಜಾಸ್ತಿ ಆಟ ಆಡ್ತಾಯಿದ್ದೆ. ಹಾಗೆ ಇವಾಗ ಹೊರಟಿದ್ದಾರೆ ಇಬ್ಬರೂ, ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇಷ್ಟೇ ವೀಡಿಯೋ ಮಾಡಿದ್ದು ನಾನು.
ಹೊರಟ್ವಿ ಹಾಗಾದ್ರೆ.
ಹ್ಞೂ, ತುಂಬ ದಿನ ಆಗಿತ್ತು ನಾವು ಮೀಟ್ ಮಾಡ್ದಲೇ, ಇವತ್ತೊಂದು ನಮ್ಮ ಸಮಾಗಮ ಆಯಿತು.
ಬಾಯ್. ಅದೇ ಅದೇ
ನೋಡಿ, ಆ ಮೊಬೈಲಲ್ಲಿ ಅವಳು, ಈ ಮೊಬೈಲಲ್ಲಿ ನಾನು, ಇಬ್ಬರು ಅಲ್ಲಿ ಕಾಣಿಸ್ತಾ ಇದ್ದೀವಿ.
ಹೋಗ್ತೀನಿ. ಅದೇ ಹೋಗ್ತೀನಿ ಈಗ, ಇನ್ನೊಂದಿನ ಬರ್ತೀನಿ.
ಹ್ಞೂ ಹ್ಞೂ ಸರಿ ಆಯಿತು. ಹ್ಞೂ ಸರಿ. ಹ್ಞೂ
ಪಾಪನ ಮಾತ್ರ ಕರ್ಕೊಂಡು ಬರಲ್ಲ.
ಪಾಪುಗೆ ಪಾಪುಗೆ
ತಗೊಂಬನ್ನಿ.
ನೋಡಿ ಗ್ಯಾರ ಮಾಡಿದೆ, ನಮ್ಮ ಮನೆಗೆ ಹೋಗ್ತೇವೆ ಬರಕ್ಕೆ ಅಂತ.
ಇವಾಗ ಹೊರಟೆ ಆಂಟಿ.
ಈಗ ಸಂಜೆ ಹೋಗಂತೆ.
ಬಂದು ಬೆಳಗ್ಗೆನೆ ಬಂದೆ.
ಬಂದ್ರೆ ಏನಾಯ್ತು? ಆ, ಬನ್ನಿ ಲಕ್ಷ್ಮಣ,
ಇವಾಗ
ಹಾ, ನಾವು ಬಂದು ಹೋಗಿದ್ದಲ್ಲ, ಬಂದು ನಮ್ಮನ್ನು
ಬನ್ನಿ ಒಳಗೆ. ಅದ್ಯಾಕೆ
ಬಂದು ಅಪ್ಪ ಕೂತು ನಮ್ಮನ್ ಬಿಟ್ಟು ಹೋದ್ರು.
ಬಿಟ್ಟು
ಒಬ್ಬ ಒಬ್ಬ ಸಣ್ಣಕ್ಕಾಗ್ಬಿಟ್ಟಿದ್ದಾನೆ. ಬನ್ನಿ ಇಲ್ಲಿ.
ಇಲ್ಲೆಲ್ಲ ಆಂಟಿ ಎಂತದು?
ಬಾ. ಏನಂತ ನಮ್ಮನ್ನ
ಅಮ್ಮಮ್ಮ.
ಓ ಇದನ್ನ ನೋಡಿ.
ನಿನ್ನ
ಇದು ಲೀಕ್ ಆಗಿದೆ ಆಂಟಿ, ಶಡ್ಡಿ ಡೈಪರ್ ಲೀಕ್ ಆಗಿದೆ.
ಯಾರು ಟೈಪರ್ ಇತ್ತಲ್ಲ ಬೇರೆ ಕೊಡ್ಬೇಕಾಯ್ತು.
ಹ್ಞೂ, ನಾನು ಹೇಳ್ದೆ ಇವಾಗ ಕರ್ಕೊಂಡು ಹೋಗ್ತೀನಲ್ಲ, ಬೇಡ ಬೇಡ ಅಂದ್ಲು.
ಏನಾಯ್ತು? ಏನು ಅದೇನು ಇದಾ? ಅಯ್ಯೋ, ಎಷ್ಟು ಇದಾಗಿದೆ, ಬಿಚ್ಚೆ ಬಿಚ್ಚು.
ಬಿಡಿ ಆಂಟಿ, ಇಲ್ಲಿಗೆ ಹೋ ಇನ್ನು ಹೋಗ್ತೀನಲ್ಲ,
ಈಗ ಹೋಗ್ತಾ ಯಾರು ಹೋಗ್ತಾರಲ್ಲ.
ಶ ನಿನಗೇನು ಅಷ್ಟು ಗೊತ್ತಾಗಿಲ್ಲ.
ಅಲ್ಲೇ ಹೋಗಿ ಕೊಡ್ತೀನಿ ಈಗ.
ನಾನು ಹೇಳ್ದೆ.
ಸಣ್ಣಕ್ಕಾಗಿದ್ದಾನೆ.
ಈ ಉರಿ ಬಿಸಿಲಲ್ಲಿ ಊಟ ಮಾಡಿದ್ಯಾ?
ಬನ್ನಿ ಹೋ.
ಹಾ, ಊಟ ಮಾಡಿದೆ.
ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿದ್ದೀನಿ ಆಂಟಿ.
ಹ್ಞೂ, ಇರ್ತೀಯಾ ಸ್ವಲ್ಪ ದಿನ?
ಇಲ್ಲ, ಇವತ್ತು ಹೋಗ್ತೀನಿ.
ಓ, ಇವತ್ತೇ ಹೋಗ್ತೀಯಾ?
ಹಾ.
ಇನ್ನೇನು ಇವಳು ಇಲ್ಲೇ ಇರ್ತಾಳಲ್ಲ, ಬಾ ಬೇಜಾರಾದಾಗ.
ಇವತ್ತು ಇವತ್ತು ಕಳಿಸಲ್ಲ, ನಾಳೆ ನಾಳೆ ಕಳಿಸ.
ಓ ಅದೇ ಇನ್ನೆಂತ ಆಯ್ತಾ?
ಸರಿ ಆಂಟಿ, ಬರ್ತೀನಿ.
ಸರಿ, ಇನ್ನೊಂದ್ಸರಿ ಬರ್ತೀನಿ ಬಾ, ಆಯ್ತಾ?
ಬಾಯ್ ಮಾಡಿ ಪಾಪಗೆ.
ಇನ್ನೊಂದ್ಸರಿ ಇವ್ರು ಇಲ್ಲೇ ಇರ್ತಾರಲ್ಲ ಈಗ, ಇವರು ಇಲ್ಲೇ.
ಬಾಯ್.
ಮೇಲ್ಗಡೆ. ಎಷ್ಟು ಸಂಜೆ ಆಗಿ ಟಾಟಾ ಮಗನೇ, ಟಾಟಾ ಮಗನೇ.
ಬಾಯ್ ರಿಷಿ, ರಿಷಿ ಬಾಯ್.
ಹಾಂ, ಇದು
ಇಲ್ಲೆಲ್ಲ ಆಗಿದೆ.
ಹಾ, ಪ್ಲೇನ್ ಕಿಸ್ ಬೇರೆ.
ಮುತ್ತು ಬೇರೆ. ಹಾಂ
ದಿಯಾ ಬಿಬಿ ಬಾಯ್.
ಬಾಯ್ ಮಾಡಿ ಆಂಟಿಗೆ.
ಆಂಟಿ, ಹೋಗ್ತೀನಿ.
ಹ್ಞೂ, ಜೋಪಾನ.
ಸರಿ ಆಂಟಿ, ಬರ್ತೀನಿ. ಹಾ.
ಅಲ್ಲ, ಇಷ್ಟೋ ತನಕ ನೋಡ್ಕೊಂಡಲ್ಲ, ಅದೊಂದು ಡೈಪರ್ ಚೇಂಜ್ ಮಾಡಿ.
ಹಾಂ,
ಇವಾಗ ಲೀಕ್ ಆಗಿದ್ದು.
ಒಂದು ಕೊಂಡಾಗ.
ಇಲ್ಲ, ಇಲ್ಲೇ ನಾನು
ಅಲ್ಲ, ಇಲ್ಲೇ ಇರ್ತಾರೆ, ಇಲ್ಲಿದ್ದಿದ್ದು ಹಾಕಿಲ್ಲ, ಅಷ್ಟು ಬಿಸಿ.
ಹ್ಞೂ, ಸರಿ ಸವಿ, ಬಾಯ್. ಹಾಂ ಸರಿ.
ಹಾಂ ಸರಿ, ಬಾಯ್ ಬಾಯ್ ಮಾಡು.
ಇವತ್ತಿನ ವಿಡಿಯೋ ಇಷ್ಟೇ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.